ಕಳ್ಳರಿಗೆ ಬುದ್ಧಿವಾದ ಹೇಳಿ ಜೈಲಿನಿಂದ ಮುಕ್ತಗೊಳಿಸಿದ ಹ್ಯಾಟ್ರಿಕ್ ಹೀರೋ ಕಿರಣ್ ಬೇಡಿ ಹೆಣ್ಣಲ್ಲವೇ? P U C question paper out ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ ಬುದ್ಧಿ ಕಲಿಸಿದ ಸೋನಿಯಾ ನಾರಂಗ್ ಹೆಣ್ಣಲ್ಲವೇ? ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೆಣ್ಣಲ್ಲವೇ? ಉತ್ತರ ಕರ್ನಾಟಕದಲ್ಲ, ಇಡೀ ಉತ್ತರ ಕರ್ನಾಟಕ, ಮಹಾರಾಷ್ಟ್ರ, ಬಿಹಾರ, ಆಂಧ್ರ ಪ್ರದೇಶ, ರಾಜಸ್ಥಾನದಲ್ಲಿ ಡೊಳ್ಳಿನ ಹಾಡ ಹಾಡುತ್ತಿರುವ ಎದ್ನಿಲಕ್ಕ ಅಕ್ಕ ಎದ್ನಿಲ್ಲ, ಡೊಳ್ಳಿನ ಹಾಡ ಹಾಡುತ್ತಿರುವ ಸುಮಿತ್ರಕ್ಕ ಮುಗುಳಿಯಾಳ ಹೆಣ್ಣಲ್ಲವೇ? ಹೆಣ್ಣು ಹುಣ್ಣಲ್ಲ, ಹೆಣ್ಣು ಹುಣ್ಣಲ್ಲ, ಹೆಣ್ಣು ನೀವೆಲ್ಲ ಅಕ್ಕ ಜಗದ ಕಣ್ಣು ಅಂತ ಕವಿ ಬರಿತಾ ಇದ್ದಾನೆ. ಹಂಗೆ ಎದ್ನಿಲ್ಲ ತಂಗಿ, ತಂಗಿ ಎದ್ನಿಲ್ಲವ. ಬಹಳ ಅದ್ಭುತ ಭಜನಾ ದಾಟಿದೊಳಗೆ ಹಾಡಿದ್ರು. ಒಂದ್ಸರಿ ಚಪ್ಪಾಳೆ ತಟ್ಟರೆ ಸಣ್ಣ ಹುಡುಗಿ ಅದೆಲ್ಲ ಸಿರಿಕಿನಲ್ಲಿ ಸಕುವಾಯಿ ಅಂತ ತಿಳಿದ ಬಹುಶಃ ಭಜನಾ ಪದ ಹಾಡಾಕತ್ರ ಕುತ್ತವ್ರೆಲ್ಲ ತಲೆ ತೂಗಾಕತ್ತಿದ್ರು ಸರ್. ಏನಪ್ಪಾ ಎಲ್ಲಿ ರಾಗ, ಎಂತ ಕಂಠ, ಕಂಠ ಸಾಮಾನ್ಯ ಅಲ್ಲ. ಈ ಕಂಠ ಇದ್ದವ್ರು ಬಂಟ ಅಂತ ಹೇಳ್ತಿಲ್ಲ, ಕಂಠ ತಂಗಿ ನಿಂದ ಬಂಟದಯ್ಯೋ ಬಂಟದ ಸಿರಿಕನಹಳ್ಳಿ ಸಕ್ಕುಬಾಯಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಬಹಳ ಅದ್ಭುತವಾಗಿ ಹಾಡಿರ್ತಕ್ಕಂಥ ಒಳ್ಳೆಯ ಕಲಾವಿದರು. ಇವತ್ತ ಬೆಳಗಾವಿ ಜಿಲ್ಲೆಯ ಮುಗಳಿಯಾಳ ತಾಲೂಕದ ಕೀರ್ತಿಯನ್ನ, ಮಾಳಿಂಗರಾಯನ ಕೀರ್ತಿಯನ್ನ ಆಕಾಶದ ಎತ್ತರಕ್ಕೆ ಹಾರಿಸಿರ್ತಕ್ಕಂಥ ಸುಮಿತ್ರಕ್ಕ ಮುಗಳಿಯಾಳ ನಾವೆಲ್ಲ ಯೂಟ್ಯೂಬ್ದಾಗ ನೋಡಿದೀವಿ, ನೀವು ಎಲ್ಲ ನೋಡಿದಿರಿ. ಅಂದ್ ಕಿತ್ತೂರು ರಾಣಿ ಚೆನ್ನಮ್ಮ ಕೈಯಾಗ ಖಡ್ಗ ಹಿಡಿದು ಕಾಟೇವಾಡಿ ಕುದುರೆಗಳ ಬ್ರಿಟಿಷ್ ವಿರುದ್ಧ ಯುದ್ಧ ಮಾಡಿದಳು. ಇವತ್ತು ಇವತ್ತು ಏನಪ್ಪಾ ಅಂತ ಕೇಳಿದ್ರ ಕಾಟೇವಾಡಿ ಕುದುರೆ ಹತ್ತಿ ಕೈಯಾಗ ಮೈ ಹಿಡಿದ ಬೀರ್ ದೇವರು ಮಾಳಿಂಗರಾಯನ ಬೆಳೆಸಿದಕ್ಕೆ ಯಾರಂತ ಕೇಳಿದ್ರ ಮುಗುಳಿಯಾಳ ಸುಮಿತ್ರಕ್ಕ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಹೌದು ಅಕ್ಕ, ಮುಂದಿನ ಸರಿ ನಿನ್ನ ಮೇಳನ ಹೇಳ್ತೀವಿ, ಕುದುರೆನೂ ಇಲ್ಲೇ ತರ್ತೀವಿ. ಕುದುರೆ ಹತ್ತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬೆಳೆಸಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಒಂಟಿ ಯಾರಂದ್ರ ಸಂಗೊಳ್ಳಿ ರಾಯಣ್ಣ ಹಾಡ ಹಾಡಬೇಕು ಮುಂದಿನ ಸಂಧಿಗೆ ಅಂತೇಳಿ ಜನ ನಿನಗೆ ಅಪೇಕ್ಷೆ ಕೊಟ್ಟಿದ್ದಾರೆ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಮುಂದಿನ ಸಂಧಿಗೆ ಮುಗುಳಿಯಾಳ ಸುಮಿತ್ರ ಅಕ್ಕನ ಹಾಡ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಡ. ತಂದೆ ಕೆಂಚವ್ವ, ತಾಯಿ ಕೆಂಚವ್ವ, ತಂದೆ ಭರಮಣ ದೇವರ ಪುಣ್ಯ ಉದರದಿಂದ ಹುಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಸಡ್ಡು ಹೊಡೆದಂದ್ರ ಹಾಳುಗೋಡೆಯಾಗಿನ ಮಣ್ಣು ಮಣ್ಣು ಉಚ್ಚಿ ಬೀಳ್ತಿತ್ತಂತ, ಮಣ್ಣು ಉಚ್ಚಿ.
ಹೌದು.
ಅಂತ ಹಾಡನ ಮುಂದಿನ ಸಂದಿಗೆ ನಮ್ಮ ಅಕ್ಕ ಹಾಡ್ತಾಳ. ಈ ಸಂದಿನೊಳಗ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಹಾಡನ್ನು ಹಾಡಿದಿರಿ. ಈ ಮ್ಯಾಲದೊಳಗ ನಾನು ನೋಡಿದೆ, ಆ ಕಡೆ ತಾಳಿನವ್ರು ಬರ್ಸಿದ್ರು, ಈ ಕಡೆನೂ ಕೂಡ ಇಬ್ರು ಹುಡುಗರು ತಾಳ ಹುಡುಗರು ಬಹಳ ಚಂದ ಬರ್ಸಿತ್ತಮ್ಮ. ಬೀರು ಮತ್ತು ಶಂಕರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ಸರ್. ಕವಿ ಬರ್ತಾನ ಒಂದ್ ಕಡೆ, ಹನಿಬಾರದಾಗ ನಿಮ್ಮ ಭವಿಷ್ಯ ಇಲ್ಲ, ಹನಿಬಾರದಾಗ ಭವಿಷ್ಯ ಇಲ್ಲ ನಿಮ್ಮದ, ಹನಿವಾರದಾಗ ಭವಿಷ್ಯ ಇಲ್ಲ. ಹಣಿ ಮ್ಯಾಲ ಯಾವಾಗ ಬೆವರು ಸುರಿಸ್ತಿರೋ ಭೂಮಿಗೆ ಅವಾಗ ನಿಮ್ಮ ಭವಿಷ್ಯಕ್ಕೆ ಬೆಲೆ ಐತೆ ಅಂತಕ್ಕಂಥ ಮಾತನ್ನ ಕರೆದ್ರೆ ಎದ್ದಿಲ್ಲ ತಮ್ಮ, ಎದ್ದಿಲ್ಲ. ತಾಳ ಬಾರಿಸಿದ ಹುಡುಗ ನೋಡ್ಬೇಕ, ಹಣಿಬಾರ್ದಾಗ ಅವನ ಕಲೆ ಇಲ್ಲ. ಹಣಿ ಒಳಗೆ ಯಾವಾಗ ಬೆವ್ರ ಹಣಿ ಬರ್ತಾ ಅವಾಗ ಅವನ ಕಲೆ ಸಾರ್ಥಕ ಆಗ್ಯದ ನೋಡಿ ಸರ್. ಬೆವ್ರ ಹಣಿ ಬಂದದ ಸರ್. ಹಿಂಗ್ ಯಾರು ಬೆವ್ರ ಹಣಿ ಸ ಬರ್ತದ ನೋಡ, ಅವ್ರ ಕಲೆಗೆ ಬೆಲೆ ಬರ್ತದ. ತಮ್ಮ ಕುತ್ಕೋ ತಮ್ಮ, ಎಲ್ಲಿ ಅಡಿಗೆ ತಿನ್ನಾಗ್ತದೇನ ತಮ್ಮ? ಎಲ್ಲಿ ಸಿಕ್ಕಲ್ಲಿ ಉಗುಳಂಗಿಲ್ಲ, ಯಾಕಂದ್ರೆ ಇಲ್ಲ ಸ್ವಚ್ಛತಾ ಇರ್ತೈತಿ ಕಾರ್ಯಕ್ರಮ. ಅದಕ್ಕಿರ್ಲಿ, ನಾವು ಸ್ವಚ್ಛ ಭಾರತ ಅಂತ ಹೇಳುದು ಎಲ್ಲಿ ಸಿಕ್ಕಲ್ಲಿ ಉಗುಳೋದು ಆಗ್ಬಾರ್ದು ಸಾಹೇಬ್ರು, ಬರೋಬ್ಬರಿ ಐತಿಲ್ಲ ನಾ ಹೇಳೋದು. ಅದಕ್ಕಿರ್ಲಿ, ಒಟ್ಟಾರೆಯಾಗಿ ಬಹಳ ಶಂಕರ್ ಇರ್ಲಿ. ಆ, ಯಾಕಂದ್ರೆ ಈ ನಿನ್ನ ಕಟಿಂಗ್ ಮೇಲೆ ಭಾಳ ಮನಸ್ಸು ಬಂದೈತಿ ನೋಡು ಅವ್ರಿಗೆ. ಇರ್ಲಿ ಇರ್ಲಿ. ಯಾಕಂದ್ರೆ ಇನ್ನು ಮುಂದಿನದಾಗಿ ನಮ್ಮ ಡಗ್ಗ ಬಾರಿಸ್ತಕ್ಕಂಥ ಮಾನಿಂಗನ ಬಹಳ ಸುಂದರವಾಗಿ ಬಾರಿಸ್ಯಾನ, ಧನ್ಯವಾದಗಳು ನಿನಗ. ಅವನು ಕೂಡ ಗೌರಣಿ ಬರುವಂಗ ಬಡ್ದಿತ್ತಮ್ಮ. ಇನ್ನ ಸಕುಬಾಯಿ ಈಕೆದೊಂದು ಮ್ಯಾಳದ ಸರ್. ಸಿರಿಕನಹಳ್ಳಿ ಸಕುಬಾಯಿ ಅಂದ್ರೆ ಈಕೆ ಮಾಳಿಗೆರೆಯನ ಮಾರ್ಗ ಆಡ್ತಕ್ಕಂಥ ಒಳ್ಳೆ ಒಬ್ಬ ಕಲಾವಿದಳು. ಇವತ್ತು ಸುಮಿತ್ರಕ್ಕನ್ ಜೋಡಿ ಬಂದಾಳ ಆಕೆ. ಆಕೆ ಹಿಮ್ಮ್ಯಾಳ ಆಡೋ ಹುಡುಗೆಲ್ಲ ಮುಮ್ಮ್ಯಾಳ ಆಡ್ತಕ್ಕಂಥ ಕಲಾವಿದಳು ಅವರಿಗೂ. ಇನ್ನ
ನಮ್ಮ ಮ್ಯಾಲ ಎಲ್ಲರಿಗೂ ಬೆವರು ಬರಬೇಕಾರೆ.
ಇನ್ನ ವಿಶೇಷವಾಗಿ ಆ ನಮ್ಮ ಹಿಂದೆ ಆಡ್ತಕ್ಕಂಥ ಕರಿಯಪ್ಪಣ್ಣ ಯಾರು ಮಾಲಿಕ್ಪುರದವ್ರನ್ನ ನೀ ಭಾಳ ಇನ್ನಷ್ಟು ಪ್ರಾಕ್ಟೀಸ್ ಮಾಡ್ಬೇಕನ್ನ. ಸುಮಿತ್ರಾಕಾಗಿ ಯಾಕೋ ಜಗ್ಗಿ ಆಗ್ತಿದ್ದಿ ಸರ್. ಮುಂದೆ ಕುದುರೆ ಹೋಗ್ಬೇಕು ಹಂಗಾದ, ತಕ್ಕ ತೈ ತಕ್ಕ ತೈ ಎತ್ತು ಕುಣಿಬೇಕು ಹಂಗಾದ. ಅದಕ್ಕಿರ್ಲಿ, ಒಟ್ಟಾರೆಯಾಗಿ ಈ ಮೇಳಕ್ಕೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿ ಈ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ಆ ಹಲವಾರು ಮಹಿಳೆಯರ ಹಣವನ್ನು ಕೊಟ್ಟಿದ್ದಾರೆ. ಎಲ್ಲರ ಹೆಸರು ನಾವು ಒಮ್ಮೆ ಓದಿ ಹೇಳಿಬಿಡ್ತೇನೆ ಸರ್. ಇದ ಸರ್, ಇದು ಶಿಸ್ತು.